Swaraj tractor ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಗೆಳೆಯರಿಗೆ. ಈ ವಿಡಿಯೋದಾಗ ಸ್ವರಾಜ್ ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಆ ಥರದ ಮಾಡಲ್ ತಿಳಿಸ್ಕೊಡ್ತೀನಿ, ಆಮೇಲೆ ಫೈನಲ್ ರೇಟ ಮತ್ತು ಅದು ಯಾವ ಪಾಸಿಂಗ್ ಐತಿ, ಎಷ್ಟು HP ಐತಿ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಆಮೇಲೆ ಟ್ರ್ಯಾಕ್ಟರ್ದ ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರೇ ಹೊಸಬ್ರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರಿ, ಈ ವಿಡಿಯೋದಾಗ Swaraj 744 FE second hand tractor ಅಷ್ಟ ಮಾರಾಟಕ್ಕಿದೆ. ಟ್ರ್ಯಾಕ್ಟರ್ ಮಾಡಲ್ 2016 ಐತಿ, K 13 passing ಐತಿ, ಲೊಕೇಶನ್ ಹಾಸನ್ ಸೈಡ್ ಅಂತ ಹೇಳ್ಯಾರ. ಮತ್ತು ಈ ಟ್ರ್ಯಾಕ್ಟರ್ ಗೆಳೆಯರಿ 48 HP ಬರ್ತೈತಿ. ಮತ್ತು ಟ್ರ್ಯಾಕ್ಟರ್ದ RC card clear ಐತಿ, ಪೇಪರ್ಸು ಕ್ಲಿಯರ್ ಅದಾವ, ಟೈರು ಕಂಡೀಷನ್ ಅದಾವ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಮತ್ತು ಈ ಟ್ರ್ಯಾಕ್ಟರ್ ನಿಮ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಸ್ವರಾಜ್ ಟ್ರ್ಯಾಕ್ಟರ್ ಯಾರು ತೊಗೊಳೋರ್ದ್ರ, ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ನಿಮಗೆ ಭೀ ಹಳೆಯ ಟ್ರ್ಯಾಕ್ಟರ್ಗಳ, ಟೇಲರ, JCB, bike, ರಾಶಿ ಮಿಷನ್, ಹಾರ್ವೆಸ್ಟರ, ರಂಟಿ, ರೋಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಸ್ವರಾಜ್ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ Swaraj 744 FE ಐತಿ. ಗೆಳೆಯರ, ಇದ್ರದ್ದು ಫೈನಲ್ ರೇಟ ₹3,60,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.